ಶಿವಾಜಿನಗರದ church, Russell market. Okay, thank you. ಈಗ ಮೆಸ್ಟಿಗೆ ಬಂದಿದ್ದೀವಿ. ಶಿವಾಜಿನಗರ ಬಸ್ ಹತ್ತಬೇಕು.
ಇದು ತಗೋದಾ ಇದಾ?
ಹಾಂ, ತಗೋ.
ನೀರು ಕೊಡಪ್ಪ.
ನೋಡಿ, ಇದು ಕೊಡಿ ಸರ್.
ಹೇಳಿ ಮೇಡಮ್.
ಇದು
ಇದು ಅಂದ್ರೆ
ಬಿಸ್ಕೆಟಾ?
ಅಲ್ಲಪ್ಪ, ಕೂಲ್ ಡ್ರಿಂಕು.
ಯಾವ್ದು ಬೇಕು?
ಏನದು ಟಿಲ್ಲೋ ಅಂತ ಇದೆ ನೋಡಿ.
ಯಾವ್ದು? ಇನ್ನು 10 ರೂಪಾಯಿ ಕೊಟ್ಟು. ಲಿಮ್ಕಾನ ಯಾವ್ದು ಬೇಕು? ಆರೆಂಜ್.
ಶಿವಾಜಿನಗರ 9. ಇಲ್ಲಿ ಶಿವಾಜಿನಗರ ಬಸ್ಗಳು ಬರುತ್ತಂತೆ. ವೇಟ್ ಮಾಡ್ತಾ ಇದ್ದೀವಿ. ಅಮ್ಮ ಇಸ್ಕೊಟ್ಟಿದ್ದಾರೆ ನೋಡಿ ಕೂಲ್ ಡ್ರಿಂಕ್. ಚೆನ್ನಾಗಿ ಹೇಳಿದ್ರಿ, ಹೇಳ್ಬೇಕಂದ್ರೆ ಇನ್ಫಾರ್ಮೇಷನು. ಅದೇ ನಾವು ಶಿವಾಜಿನಗರಕ್ಕೆ ಹೋಗ್ಬೇಕು ಅಂತ ಇದ್ವಲ್ಲ, ಹಂಗೆ ಏನಕ್ಕೆ ಶಿವಾಜಿನಗರಕ್ಕೆ ಅಂತ ಇದ್ರು. ಹಂಗೆ ಸುಮ್ಮನೆ ಚರ್ಚು, ನಾನು ಯೂಟ್ಯೂಬು ಮಾಡ್ತಾಯಿದ್ದೀನಿ, ಅದರಿಂದಾಗಿ ಎಲ್ಲ ಸುಮ್ಮನೆ ತೋರಿಸೋಣ ಅಂತಂದೆ. ಮೆಸ್ಟಿಕ್ ಹೋಗಿ ಅಂತಂದರು. ಆಮೇಲೆ ಅಯ್ಯೋಯ್ಯೋ ಬೇಡ ಬಿಡಿ, ಇವತ್ತು ಕಪ್ ತರ್ತಾರಲ್ಲ, ತುಂಬ ರಶ್ ಇದೆ ಅಂತ ಹೇಳ್ತಾ ಇದ್ರು ಸರ್. ಬಸ್ ಬಂತು. ಅಂಕಲ್ ಬಾಯ್.
Okay, bye.
ಹಾಂ, ಅಯ್ಯ ಇಲ್ಲ ಅಂಕಲ್, ಪರವಾಗಿಲ್ಲ.
ಏನು ಕಾಫಿ ಕೊಡ್ತೀರಾ? ಕಾಫಿ ನಾಷ್ಟ
ಪರವಾಗಿಲ್ಲ ಅಂಕಲ್, ನೀವು ಸ್ಟೇಡಿಯಂಗೆ ಹುಷಾರಾಗಿ ಹೋಗಿ ಆಯ್ತಾ? ಹಾಂ, ಓಕೆ, ಆಯಿತು, ಬಾಯ್ ಅಂಕಲ್.
ಆಗಿಲ್ಲ.
ಹಾಂ, ಅದೇನೆ ನೋಡೋಕ್ಕಾಗಿಲ್ಲ ಅಷ್ಟೇ. ಅಂತೂ ಇಂತೂ ಶಿವಾಜಿನಗರಕ್ಕೆ ಬಂದಾಯಿತು ನೋಡಿ. ಶಿವಾಜಿನಗರಕ್ಕೆ ಬಂದಾಯ್ತು, ಚರ್ಚ್. ಓ ಮೈ ಗಾಡ್, ನಂಗೆ ಗೊತ್ತೇ ಇರಲಿಲ್ಲ. ಗೋರಿಂಗ್ ಮತ್ತು ಲೇಡಿ ಆಸ್ಪತ್ರೆ ಮರಣೋತ್ತರ ಕೇಂದ್ರ. 50 ರೂಪಾಯಿ, ಪರವಾಗಿಲ್ಲ. ಬಸ್ ಶಿವಾಜಿನಗರದ ಚರ್ಚ್ ಒಳಗೆ ಹೋಗ್ಬೋದಾಗಿತ್ತು, ಏನೋ ಇಸ್ಕೊಬೇಕಾಗಿತ್ತಂತೆ, ಬಂದಿದ್ದಾರೆ. ಹೋಗೋಕ್ಕಾಗಲ್ಲ ಇವತ್ತು.
ಬ್ಯಾಟ್ರಿ ಲೋ ಆಗ್ತಾ ಇದೆ ನಂದು, 15% ಇದೆ, ಆಗೋಯ್ತು. ಮೋಸ್ಟ್ಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ತೀನಿ, ಆಮೇಲೆ ಏನೂ ಮಾಡೋಕ್ಕಾಗಲ್ಲ, ನಿಲ್ಲಿಸ್ಬಿಡ್ತೀನಿ. ನೋಡಿ Shivaji Nagar market
ರಸಲ್ ಮಾರ್ಕೆಟ್ ಅಂತ.
ರಸನ್ನ
ರಸಲ್ ಅಂತ.
ಹೌದಾ, ಮಾರ್ಕೆಟ್ ಅಂತ ಇದೆ ನೋಡಿ. ನಮ್ಮಪ್ಪ ಹೇಳಿದ್ದು ನನಗೆ ಸರಿಯಾಗಿ ಕೇಳಿಸ್ಲೇ ಇಲ್ಲ. ಹೆಸ್ರೇನಪ್ಪ? ಹೆಸ್ರು ಗೊತ್ತಿಲ್ವಾ? ಏನು sir? Russell market. Okay, thank you.
Russell market.
Russell market.
ಸುಮ್ಮನೆ ಹೇಳಿದ್ನಲ್ಲಮ್ಮ, ಪುನೀತ್ ರಾಜ್ಕುಮಾರ್ ಕೋಟೆಗೊಬ್ಬರಲ್ಲ 25 ಲಕ್ಷ ಬಂದಲ್ಲ.
ಅದೇ Russell market.
ರಸಲ್ ಮಾರ್ಕೆಟ್.
ನೀವು ಹುಡುಕ್ತಾ ಇದ್ದಿದ್ದ ಅಂಗಡಿ ಸಿಕ್ತಾ?
ಆ ಕಡೆಗೆ.
ಈ ಹದ್ದುಗಳು ಯಾಕೆ ಗೊತ್ತಾ ಇಷ್ಟೊಂದು ಇರೋದು? ಅಲ್ಲಿ ಇದು ಚಿಕನು ಮಟನು ಎಲ್ಲ ಥರದ್ದು ಎಲ್ಲ ಕಟ್ ಮಾಡ್ತಾರೆ. ಅದಕ್ಕೆ ಆ ಜಾಗದಲ್ಲಿ ಹದ್ದುಗಳೆಲ್ಲ ಓಡಾಡ್ಕೊತಾ ಇವೆ.
ಆಮ್ಸ್ಟರ್ಡಾಮ್ ಕುಂಕುಮ ಅಂಗಡಿ ಅಲ್ಲಿ ಪಕ್ಕದ.
ಕೊನೆಗೂ ಸಿಕ್ತು ಗಂಗೆ ಅಂಗಡಿ. ಇಲ್ಲ ಇಲ್ಲ, ಇನ್ನೆಲ್ಲಿಯಪ್ಪ?
ಪಕ್ಕದ
ಹಾಂ,
ಪಕ್ಕದ ಗಂಡಿಗೆ ಅಂಗಡಿ ಪಕ್ಕದ ಅಷ್ಟ ಕುಂಕುಮ ನಾನು.
ಇದೇ ರೋಡ್ ಮುಂದೆ ಹೋಗಿ, ಸ್ವಲ್ಪ ಮುಂದೆ ಹೋಗಿ ರೈಟ್ ಸೈಡ್ ಹಳೆ ಮಾರ್ಕೆಟ್ ಅಂತ ಕೇಳಿ.
ಹಾಂ.
ಹಳೆ ಮಾರ್ಕೆಟು. ಹೌದಾ ಹೌದಾ, ಸರಿ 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 ಸರಿ.
ಲೈನ್ ಅದೇ. ಹಳೆ ಮಾರ್ಕೆಟ್.
ಮಾರ್ಕೆಟ್ ಅಂತ ಅಲ್ಲಿ ಕುಂಕುಮದ ಅಂಗಡಿ ಸಿಗುತ್ತಂತೆ. ಓಕೆ ಸರಿ, ಈಗ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಬ್ಯಾಟ್ರಿ ಲೋ ಆಗಿದೆ. ಅದರಿಂದಾಗಿ ಇನ್ನೂ ತೋರಿಸ್ಬೋದಾಗಿತ್ತು, ಏನು ಮಾಡೋಕ್ಕಾಗಲ್ಲ. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಅಪ್ಪ ಅಮ್ಮನ ಜೊತೆ ಬಲಂಗೊಚ್ಚಿ ಸಾಕಪ್ಪ, ಸಾಕಾಗೋಯ್ತು ನನಗಂತೂ, ಸುಸ್ತಾಗೋಯ್ತು. Thank you so much.
ಅಮ್ಮ ಇಲ್ಲಮ್ಮ?
ಗೊತ್ತಿಲ್ಲಪ್ಪ.